ವೀರ್ ಸಾವರ್ಕರ್ ಅವರು ಟು ನೇಷನ್ ಥಿಯರಿ first propose ಮಾಡಿದ್ದು.
No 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 no, ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಸುಳ್ಳು ಹೇಳ್ತಾ ಇದ್ದೀರಿ.
ಈ ದೇಶ ವಿಭಜನೆ ಆಗ್ಬೇಕಂದ್ಬಿಟ್ಟು ಅವ್ರ ಗುರುಗಳು ಸಜೆಸ್ಟ್ ಮಾಡಿದ್ದು. ನೋಡಿ, ಇತಿಹಾಸ ಕಳ್ಕೊಳ್ರಿ.
ನಿಮ್ಮದು ಅದು ನಿಮ್ದು ಎಡಿಷನ್, ಅದು ಇವ್ರದ್ದು ಎಡಿಷನ್ ಅಧ್ಯಕ್ಷರೇ.
ದೇಶ ವಿಭಜನೆ ಧರ್ಮದ ಆಧಾರದ ಮೇಲೆ ಆಗ್ಬೇಕು. ಟು ನೇಷನ್ ಥಿಯರಿ ಫಸ್ಟ್ ಪ್ರಪೋಸಲ್ ಕೊಟ್ಟಿದ್ದು ಯಾರು ಅಂತ ಸ್ವಲ್ಪ ಅವ್ರು ತಿಳಿಸ್ಬೇಕು.
ಖರ್ಗೆ ಅವರ ಒಂದು ಬೇರೆ, ಇವ್ರದ್ದು ಒಂದು ಪುಸ್ತಕ ಬೇರೆ ಇವ್ರದ್ದು. ಇವರೇ ಒಂದು ಪುಸ್ತಕ ಬರ್ಕೊಂಡಾರ ತಮ್ಗೆ ಹೆಂಗ್ ಬೇಕಂಗೆ.
ಆಮೇಲೆ ಜೊತೆ ಜೊತೆಗೆ ಇವರು ಅದು ಒಂದೇ ಬುಕ್ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇನ್ನೊಂದು ಬುಕ್ ಬರ್ದಿದ್ದಾರೆ, ರಿಡಲ್ಸ್ ಇನ್ ಹಿಂದೂಯಿಸಮ್ ಅಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಗೌರವ ಈ ಖರ್ಗೆ ಅವರಿಗೆ ತಂದ್ರ ಅವ್ರ ಕಾಂಗ್ರೆಸ್ನಾಗ ಎಂದೂ ಇರ್ತಿದಿಲ್ಲ.
ಅದು ನಾನು ಓದ್ಬಿಟ್ಟು ಅದು ನಾನು ಏನಿದೆ ಅದು ನಾನು ಇಲ್ಲಿ ಹೇಳಿ.
ಆಯ್ತು
ಆದ್ರೆ ಈ two nation theory first proposal ಯಾರು ಕೊಟ್ಟಿದ್ದು ಹೇಳ್ಬಿಡ್ಲಿ.
ಅಧ್ಯಕ್ಷರೇ, ಈಗ ಇನ್ನೊಮ್ಮೆ ಚರ್ಚೆ ಆಗಲಿ, ಥಾಟ್ಸ್ ಅಂಡ್
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ.
ಆಯ್ತು
ಪಾಕಿಸ್ತಾನ ಬಗ್ಗೆ ಚರ್ಚೆ ಆಗಲಿ, ಪಾರ್ಟಿಷನ್ ಆಫ್ ಇಂಡಿಯಾ ಬಗ್ಗೆ ಚರ್ಚೆ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ವಿಚಾರಗಳ ಬಗ್ಗೆ ಸದನದಲ್ಲಿ ಹೆಂಗ ವಿಶ್ವೇಶ್ವರ ಹೆಗಡೆ ಅವರು ಅವಕಾಶ ಕೊಟ್ಟಿದ್ರು, ಹಂಗ ಅವಕಾಶ ಕೊಡಿ ಅಧ್ಯಕ್ಷರೇ,
ಟು ನೇಷನ್ ಥಿಯರಿ ಇಂಡಿಯಾ ಪಾಕಿಸ್ತಾನ್ ಆಗ್ಬೇಕು ಅಂದ್ಬಿಟ್ಟು ಯಾರು ಹೇಳಿದ್ರು ಮೊದಲು ಗೊತ್ತಾ ಸರ್ ತಮ್ಗೆ? ನಾನು ಹೇಳ ಅಧ್ಯಕ್ಷರೇ, ನಿಮ್ಗೆ ಗೊತ್ತಾ ನಾನು ಹೇಳ?
ಆಯ್ತು
ವೀರ್
ನಾವೆಲ್ಲಾನು ಬಿಟ್ಟು ಬಿಡ್ತೀವಿ.
ಸಾವರ್ಕರ್ ಅವರು ಟು ನೇಷನ್ ಥಿಯರಿ first propose ಮಾಡಿದ್ದು. ಈ ದೇಶ ವಿಭಜನೆ ಆಗ್ಬೇಕಂದ್ಬಿಟ್ಟು ಅವ್ರ ಗುರುಗಳು ಸಜೆಸ್ಟ್ ಮಾಡಿದ್ದು.
No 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 no, ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಸುಳ್ಳು ಹೇಳ್ತಾ ಇದ್ದೀರಿ.
ನೋಡಿ, ಇತಿಹಾಸ ಕಳ್ಕೊಳ್ರಿ.
ದಾಖಲೆ ಕೊಡ್ರಿ,
ನಾನಲ್ಲ ದಾಖಲೆ
ಆಯ್ತು,
ವೀರ್
ಕೊಡ್ತೀನಿ.
ಮಾತಾಡಿದ್ರಲ್ಲ,
ಸಾವರ್ಕರ್ ಬಗ್ಗೆ ದಾಖಲೆ ಕೊಡ್ರಿ ಅಧ್ಯಕ್ಷರೇ.
ಅಂದ್ರೆ ಇವ್ರ ಗುರುಗಳ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ.
ಆಯ್ತು.
I challenge ಇವ್ರಿಗಾರೆ ಹೇಳ್ತಾ ಇದ್ರಲ್ಲ, ತಿಳ್ಕೊಳ್ಳಿ.
ಗಾಳಿಯಲ್ಲಿ ನೀವು ಹೊಡಿಲಾಕತ್ತೀರಿ. ವೀರ್ ಸಾವರ್ಕರ್ ಅವರು ನಿಮ್ಮ ನೆಹರು
ಇನ್ಫ್ಯಾಕ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ರ ಬಗ್ಗೆ ಯಾವ ರೀತಿ ಆಕ್ಷೇಪ ಮಾಡಿದಾರೆ ಅದನ್ನಾರು ತಿಳ್ಕೊಳ್ಳಿ.
ಸೇರಿ ಈ ದೇಶದಲ್ಲಿ ಪಂಡಿತ್ ಜವಾಹರ್ಲಾಲ್
ಕಾಂಗ್ರೆಸ್
ಅದಕ್ಕೆ ನಾನು ಇನ್ನೊಂದು ಎಷ್ಟು
ನೆಹರು
ಮಾಡಿದ್ದು, ಕಾಂಗ್ರೆಸ್ ಮಾಡಿದ್ದು, ಕಾಂಗ್ರೆಸ್ ಮಾಡಿದ್ದು
ಮೀಟಿಂಗ್ ಇಟ್ಕೊಳ್ತೇನೆ.
ಪ್ರಧಾನಮಂತ್ರಿ ಆಗ್ಲಕ್ಕ ಭಾರತವನ್ನು ಹೊಡೆದ್ರು ಅಧ್ಯಕ್ಷರೇ.
ಎಷ್ಟು ವರ್ಷ ಅಂತ ಹೇಳ್ತೀರಾ ಸರ್? ಸಾವರ್ಕರ್ ಅವ್ರು ಏನ್ ಮಾಡಿದಾರೆ ದೇಶ ವಿಭಜನೆ ಬಗ್ಗೆ ಅದನ್ನು ಹೇಳಿ ಹೇಳಿ
ಭಾರತ ಹೊಡಿಲ ಕಾರಣ ಕಾಂಗ್ರೆಸ್,
ಪ್ರಿಯಾಂಕ್ ಅವರೇ,
ಸರ್.
ಭಾರತ ಹೊಡಿಲ ಕಾರಣ ಜವಾಹರ್ಲಾಲ್ ನೆಹರು.
ತಪ್ಪು ಮಾಹಿತಿ ಹೋಗ್ಬಾರ್ದಲ್ವಾ?
ಕೇವಲ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಭಾರತವನ್ನು ಹೊಡೆದವರು ಜವಾಹರ್ಲಾಲ್ ನೆಹರು,
ಆಮೇಲೆ ಸರ್, ರಿಡಲ್ಸ್ ಇನ್ ಹಿಂದೂಯಿಸಮ್ ನೋಡಿ, ಓದಿದ್ದೀರಾ?
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಸಾವರ್ಕರ್ ಅವರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲ.
ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದಾರಲ್ಲ, ರಿಡಲ್ಸ್ ಇನ್ ಹಿಂದೂಯಿಸಮ್ ಓದ್ಬಿಡಿ.
ಸುಮ್ಮನೆ ಹೇಳ್ತಾ ಇದ್ದಾರೆ ಖರ್ಗೆ ಅವ್ರೆ, ಸುಮ್ಮನೆ ನೀವು ಏನೋ ಹೇಳ್ಬೇಡಿ.
ನಾನಲ್ಲ ಸರ್, ಬಾಬಾ ಸಾಹೇಬ್ ಹೇಳಿದ್ದು, ನೀವು ಓದಿದ್ದೀರಾ ಅಂತ ಹೇಳ್ತಾ ಇದ್ರಲ್ಲ, ಆ ಬುಕ್ಕು
ನಾವೆಲ್ಲ ಓದಿ
ಆಯ್ತು
ಓದಿ. ಅದ್ರ ಬಗ್ಗೆ ಬ್ರಹ್ಮ ಬಗ್ಗೆ ಬರ್ದಾರ, ಮಹೇಶ್ವರ್ ಬಗ್ಗೆ ಬರ್ದಾರ, ಸರಸ್ವತಿ
ಅವರು ನೋಡಿ
ಆಯ್ತು ಅರೆ ಪ್ರಿಯಾಂಕ್ ಭಾಯ್, ಮತ್ತೆ ಮತ್ತೆ ನೀವು ಚರ್ಚೆ ಮಾಡ್ತಿರೋದಲ್ಲಿ ಎಲ್ಲ
ಬಗ್ಗೆ ಬರ್ದಾರ, ರಾಮನ್ ಬಗ್ಗೆ ಬರ್ದಾರ, ಅದನ್ನು ಓದ್ಬಿಡಿ ಅಂತ ಇರೋದು.
ನೋಡ್ರಿ,
ಗೊತ್ತಿರುವಂತ ವಿಚಾರವೇ, ಎಲ್ಲ ವಿಚಾರ ಗೊತ್ತಿರ.
ಇಲ್ಲ ಹೇಳಿಲ್ಲ ಅಂದ್ರೆ ನಾನು ಹೇಳ್ತೀನಿ ಅಷ್ಟೇ.
ನಾನು ಸ್ವಾಮಿ ಅವ್ರು ಮಾತಾಡಿ.
ನಾವು ಬಾಬಾ ಸಾಹೇಬ್ರದ್ದು ಓದೀವಿ, ವೀರ್ ಸಾವರ್ಕರ್ದು ಓದೀವಿ.
ನಾನು ಸ್ವಾಮಿ ಮೈಕ್ ಯಾಕೆ ಇಷ್ಟು ಸರಿ ಇದ್ದದ್ದು?
ಮೈಕ್ ಕನೆಕ್ಷನ್ ಕೊಡ್ತೇವೆ.
ಕೂತ್ಕೊಂಡು ಮಾತಾಡೋ ಮೈಕ್ ಇದೆ, ನಿಂತ್ಕೊಂಡು ಮೈಕ್ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷ,
ನೆಕ್ಸ್ಟ್ ಜೂನ್ ಜುಲೈಲಿ ಆಗ್ತದೆ, ಆಗ ಕೊಡುವ ಮಾತಾಡ್ಲಿಕ್ಕೆ ಆಯ್ತಾ?
ಆಯ್ತು ಆಯ್ತು ಆಯ್ತು,
ಅಲ್ಲ, ಇಲ್ಲಿ ಬಂದೆ ಮಾತಾಡಿ ನಿಮ್ಮ ಪ್ರತಿಪಕ್ಷ ನಾಯಕರು ಹೇಳಿ, ಅಲ್ಲಿದ್ದು ಮಾತಾಡಬೇಡಿ.
ಕೂತು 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 ಕೂತು.
ಇಲ್ಲ, ಆಗುದಿಲ್ಲ, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷ,
ಕೊಲಿಬೇಡ, ಆಗುದಿಲ್ಲ, ಕೂತ್ಕೊಳ್ಳಿ. ಮನಸ್ಸಾದಾಗ ಕೈ ಎತ್ತುದು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೈ ಎತ್ತಬೇಡಿ, ಕೂತ್ಕೊಳ್ಳಿ.
ಸದನದಲ್ಲಿ ತಾವು.
ನನ್ನ ಸ್ವಾಮಿ ಮಾತಾಡ್ತಾರೆ.